ಎಸ್, ರಾಮನ ಜನ್ಮಭೂಮಿ Ayodhya ಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ ಆರಂಭವಾಗಿದೆ. ಜನವರಿ ಇಪ್ಪತ್ತೆರಡರಂದು ನಡೆಯುವ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಭರದ ಸಿದ್ಧತೆಗಳು ನಡೀತಾ ಇದೆ. ಇಡೀ ದೇಶ ಸೇರಿದಂತೆ ವಿದೇಶದಲ್ಲೂ ಸಂಭ್ರಮ ಸಡಗರ ಮನೆ ಮಾಡಿದೆ. ಈಗಾಗಲೇ ಅಮೆರಿಕ ಸೇರಿದಂತೆ ಹಲವು ದೇಶಗಳಲ್ಲೂ ಒಂದು ರೀತಿಯ ಸಡಗರ ಮನೆ ಮಾಡಿದೆ. ವಿಶ್ವದ ದೊಡ್ಡಣ್ಣ ಅಮೆರಿಕ ಇಪ್ಪತ್ತೆರಡನೇ ತಾರೀಕು ನಡೆಯುವಂತಹ ಏನು ಶ್ರೀರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮವನ್ನ ಪ್ರಸಾರ ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಈ ಎಲ್ಲ ಸಂಭ್ರಮ ಸಡಗರಗಳ ಮಧ್ಯೆ ಎಚ್ಚರಿಕೆಯೊಂದು ರವಾನೆಯಾಗಿದೆ. ಏನದು ಎಚ್ಚರಿಕೆ? ಇತ್ತೀಚೆಗಷ್ಟೇ Karnataka ದ ಕಾಂಗ್ರೆಸ್ ಹಿರಿಯ ಮುಖಂಡ ಬಿ ಕೆ ಹರಿಪ್ರಸಾದ್ ಒಂದು ಹೇಳಿಕೆಯೊಂದನ್ನ ಕೊಟ್ಟಿದ್ರು. ಗೋಧ್ರಾ ಹತ್ಯಾಕಾಂಡ ಮರುಕಳಿಸುವ ಎಲ್ಲ ಸಾಧ್ಯತೆಗಳು ಇದೆ. ಹೊರ ರಾಜ್ಯಗಳಲ್ಲಿ ಹಿಂದೂ ಪರ ಮುಖಂಡರು ಗೌಪ್ಯ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ಯಾವುದೇ ರೀತಿಯ ಅನಾಹುತಗಳು, ಅವಘಡಗಳು ಸಂಭವಿಸುವ ಸಾಧ್ಯತೆಗಳಿದೆ ಅನ್ನೋ ಎಚ್ಚರಿಕೆ ಸಂದೇಶದ ಮಾತುಗಳನ್ನ ಬಿ ಕೆ ಹರಿಪ್ರಸಾದ್ ಹೇಳಿದ್ರು. ಈ ಎಲ್ಲವುಗಳ ಮಧ್ಯೆ ಇದೀಗ ಅಸ್ಸಾಂನ ಎಂ ಪಿ ಬದ್ರುದ್ದೀನ್ ಅಜ್ಮಲ್ ಒಂದು ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಜನವರಿ ಇಪ್ಪತ್ತೆರಡರಂದು Muslim ಮಹಿಳೆಯರು ರೈಲಿನಲ್ಲಿ ಪ್ರಯಾಣಿಸಬೇಡಿ ಅಂತ ಹೇಳಿದ್ದಾರೆ. ಹೀಗಾಗಿ ಶ್ರೀರಾಮ ಮಂದಿರ ಉದ್ಘಾಟನೆಗೂ ರೈಲಿನಲ್ಲಿ Muslim ಮಹಿಳೆಯರು ಪ್ರಯಾಣ ಮಾಡಬೇಡಿ ಅಂತ ಹೇಳೋದಕ್ಕೂ ಏನು ಸಂಬಂಧ ಅನ್ನೋ ಪ್ರಶ್ನೆಗಳು ಎದ್ದಿದೆ. ಯಾವುದಾದ್ರೂ ಅವಘಡಗಳು ನಡೆಯುವಂತಹ ಮುನ್ಸೂಚನೆಗಳು ಇವೆಯಾ? ಯಾಕೆ ಅಂದ್ರೆ ಶ್ರೀರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ನಿನ್ನೆ ಮೊನ್ನೆ ಕೈಗೊಂಡಂತಹ ದಿಢೀರ್ ಕಾರ್ಯಕ್ರಮವಲ್ಲ. ಶ್ರೀರಾಮ ಮಂದಿರವನ್ನ ಉದ್ಘಾಟನೆ ಮಾಡಬೇಕು ಅಂತ ಹಲವು ವರ್ಷಗಳ ಹೋರಾಟದ ನಂತರ ಅದರ ಪ್ರತಿಫಲವಾಗಿ ಜನವರಿ ಇಪ್ಪತ್ತೆರಡರಂದು ಐತಿಹಾಸಿಕ ಕಾರ್ಯಕ್ರಮ ನಡೀತಾ ಇದೆ. ಇದು ವಿಶ್ವದ ಹಿಂದೂಗಳಿಗೆ ಸಿಕ್ಕಂತಹ ಜಯ ಅಂತ ಹಿಂದೂ ಪರ ಮುಖಂಡರು ಹೇಳ್ತಾ ಇದ್ದಾರೆ. Muslim ಸಮುದಾಯ ಈ ವಿಚಾರವಾಗಿ ಸಾಕಷ್ಟು ತಗಾದೆಯನ್ನ ತೆಗೆದಿತ್ತು. Rama Mandira ಉದ್ಘಾಟನೆಗೆ ಏನೊಂದು Muslim ಸಂಘಟನೆಯ ಕೆಲವೊಂದು ಸದಸ್ಯರು ಅಡ್ಡಗಾಲನ್ನ ಹಾಕಿದ್ರು. ಆದ್ರೆ ತಾರ್ಕಿಕ ಅಂತ್ಯ ನ್ಯಾಯಾಲಯ ನೀಡ್ತು, ಇಲ್ಲ Ayodhya ಯಲ್ಲಿ ಶ್ರೀರಾಮ ಮಂದಿರವನ್ನೇ ಉದ್ಘಾಟನೆ ಮಾಡಬೇಕು ಅಂತ. ಹಲವು ವರ್ಷಗಳ ಹೋರಾಟದ ಬಳಿಕ ಶ್ರೀರಾಮ ಮಂದಿರ ಉದ್ಘಾಟನೆ ಆಗ್ತಿದೆ. ಈ ನಡುವೆ ದೇಶದಲ್ಲಿ ಅನಾಹುತಗಳು, ಅವಘಡಗಳು ಸಂಭವಿಸುವ ಲಕ್ಷಣಗಳು ದಟ್ಟವಾಗಿದೆ. ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇಂಡಿಯನ್ ಇಂಟೆಲಿಜೆನ್ಸ್ಗೆ ಇದು ನಿಜಕ್ಕೂ ಸವಾಲಿನ ಪ್ರಶ್ನೆ. ಜನವರಿ ಇಪ್ಪತ್ತೆರಡರಂದು ನಡೆಯುವಂತಹ ಕಾರ್ಯಕ್ರಮ ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ಅವರಿಗೆ ತುಂಬಾ ಸವಾಲಿಂದ ಕೂಡಿದೆ. ಯಾಕಂದ್ರೆ ಇದಕ್ಕೆ ರಾಜಕೀಯ ಏನೊಂದು ರಾಜಕೀಯದ ಲೇಪನ ಹಚ್ಚಿದ್ರು ಯಾವುದೇ ಸಾಧ್ಯತೆಗಳಿದೆ. ಯಾಕೆಂದ್ರೆ ಗೋಧ್ರಾ ಹತ್ಯಾಕಾಂಡ ಆಗಿರ್ಬೋದು, ಅನಾಹುತಗಳು ಸಾಕಷ್ಟು ಈ ದೇಶದಲ್ಲಿ ನಡೆದಿವೆ. ಹೀಗಾಗಿ ಈಗ ಭವ್ಯ Rama Mandira ಉದ್ಘಾಟನೆ ಆಗ್ತಿದೆ. ಇದಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ, ಕೋಟ್ಯಾಂತರ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಇಲ್ಲ, ಇದಲ್ಲದೆ ವಿಶ್ವದ ಹಾಗೆ ದೇಶದ ದೊಡ್ಡ ಮಟ್ಟದ ನಾಯಕರುಗಳು ಅಲ್ಲಿ ಸಮಾಗಮರಾಗ್ತಾರೆ. ಇಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕ ಅಹಿತಕರ ಘಟನೆ ಜರುಗದಂತೆ ಇಂಟೆಲಿಜೆನ್ಸ್ ಏನೊಂದು ಹದ್ದಿನ ಗಣ್ಣನ್ನ ಇಡಬೇಕು. ಇವುಗಳ ಮಧ್ಯೆ ಒಂದೊಂದು ಪಕ್ಷದ ಒಂದೊಂದು ನಾಯಕರು ಒಂದೊಂದು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಅಸ್ಸಾಂನ ಎಂ ಪಿ ಆಗಿರುವಂತಹ ಬದ್ರುದ್ದೀನ್ ಏನೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಜನವರಿ ಇಪ್ಪತ್ತೆರಡರಂದು Muslim ಮಹಿಳೆಯರು ರೈಲಿನಲ್ಲಿ ಪ್ರಯಾಣಿಸಬೇಡಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಈ ಹೇಳಿಕೆಯ ಹಿಂದಿನ ಮರ್ಮವೇನು? ಇಲ್ಲ ಬದ್ರುದ್ದೀನ್ ಅವ್ರಿಗೆ ಗೊತ್ತಿದ್ಯಾ ಅನಾಹುತ ಜರುಗುತ್ತೆ? ಪ್ರೀ ಪ್ಲಾನ್ ಏನಾದ್ರೂ ಜರುಗಿದ್ಯಾ? ಜನವರಿ ಇಪ್ಪತ್ತರ ನಂತರ ಯಾವುದಾದರೂ ದೇಶದಲ್ಲಿ ಅವಘಡಗಳು ಸಂಭವಿಸುವ ಸಾಧ್ಯತೆ ಇದೆಯಾ? ಕಾಂಗ್ರೆಸ್ನ ಕೆಲವು ಸದಸ್ಯರು ಬಿಜೆಪಿಯ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಅನಾಹುತ ಅನಾಹುತಗಳು ಜರುಗುವ ಸಾಧ್ಯತೆಗಳಿದೆ, ಅದನ್ನ ಕಾಂಗ್ರೆಸ್ ತಲೆಗೆ ಕಟ್ತಾರೆ ಅಂತೇಳಿ ಕಾಂಗ್ರೆಸ್ನ ಕೆಲವು ಸದಸ್ಯರು ಆರೋಪ ಮಾಡ್ತಾ ಇದ್ದಾರೆ. ಇನ್ನ ಬಿಜೆಪಿಯ ಕೆಲವು ಸದಸ್ಯರು ಅವರು ಸಹ ಏನೊಂದು ಆರೋಪವನ್ನ ವಾದವನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಅವಘಡಗಳು ಅನಾಹುತಗಳು ಜರುಗಿದ್ರೆ ಅದಕ್ಕೆ ಕಾಂಗ್ರೆಸ್ಸೇ ಪರೋಕ್ಷ ಕಾರಣವಾಗ್ಬೋದು ಅನ್ನೋ ಮಾತುಗಳನ್ನು ಸಹ ಆಡ್ತಾ ಇದ್ದಾರೆ. ಹೀಗಾಗಿ ಜನವರಿ ಇಪ್ಪತ್ತೆರಡರಂದು Ayodhya ಯಲ್ಲಿ ಉದ್ಘಾಟನೆ ಆಗುವ ಶ್ರೀರಾಮ ಮಂದಿರ ಕಾರ್ಯಕ್ರಮ ಏನಿದೆ ತೀವ್ರ ಕುತೂಹಲ ಕೆರಳಿಸಿದೆ. ಕುತೂಹಲದ ಜೊತೆ ಆತಂಕವನ್ನ ಹುಟ್ಟುಹಾಕಿದೆ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಲೋಕಸಭೆ ಎಲೆಕ್ಷನ್ ಬರಲಿದೆ. Ayodhya ಯ ಶ್ರೀರಾಮ ಮಂದಿರದ ವಿವಾದ ಸಾಕಷ್ಟು ರಾಜಕೀಯ ಪಕ್ಷಗಳಿಗೆ ಆಹಾರವಾಗಿತ್ತು. ಶ್ರೀರಾಮ ಮಂದಿರದ ನಿರ್ಮಾಣ ಕಾರ್ಯವನ್ನ ಹಿಡಿದು ಹಲವು ವರ್ಷಗಳ ಕಾಲ ರಾಜಕೀಯ ಮಾಡಿದಂತಹ ರಾಜಕೀಯ ಪಕ್ಷಗಳಿಗೆ ಈಗ ಆಹಾರ ಇಲ್ಲ. ಇಂತಹ ಸಂದರ್ಭದಲ್ಲಿ ಏನು ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ಮಂದಿರ ಉದ್ಘಾಟನೆ ಆಗುತ್ತೆ, ಅಲ್ಲಿ ಬೇರೆ ಯಾವುದೇ ರೀತಿಯ ಅನಾಹುತಗಳು ಅವಘಡಗಳನ್ನ ಉಂಟು ಮಾಡುವಂತೆ ಮಾಡಿ ಅದಕ್ಕೆ ರಾಜಕೀಯವನ್ನ ಬೆರೆಸಿ ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಹೀಗಾಗಿ ಇಂಡಿಯನ್ ಇಂಟೆಲಿಜೆನ್ಸ್ಗೆ ನಿಜಕ್ಕೂ ಒಂದು ರೀತಿಯ ಸವಾಲಿನ ವಿಚಾರ. ಅಸ್ಸಾಂನ ಎಂ ಪಿ ಬದ್ರುದ್ದೀನ್ ಯಾವ ಆಧಾರದ ಮೇಲೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ? ರೈಲಿನಲ್ಲಿ ಪ್ರಯಾಣಿಸಬೇಡಿ Muslim ಮಹಿಳೆಯರು ಅಂದರೆ ಏನರ್ಥ? ಪ್ರೀ ಪ್ಲಾನ್ ಏನಾದ್ರೂ ನಡೆದಿದ್ಯಾ? ಯಾಕಂದ್ರೆ ಗೋಧ್ರಾ ಹತ್ಯಾಕಾಂಡ ನೋಡಿರ್ಬೋದು, ನೂರಾರು ಜನ ಸಾವಿರಾರು ಜನ ಅವತ್ತು ಬೆಂದೋದ್ರು, ಬೆಂಕಿಯ ಕೆನ್ನಾಲಿಗೆ ಬೆಂದೋದ್ರು, ಇಡೀ ಟ್ರೈನ್ಗೆ ಬೆಂಕಿ ಹಚ್ಚಿದ್ರು. ಅಂತಹ ಅನಾಹುತಗಳು ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ಮಂದಿರ ಏನು ಉದ್ಘಾಟನೆ ಆಗುತ್ತೆ, ಆ ಕಾರ್ಯಕ್ರಮಕ್ಕೆ ತೆರಳುವಂತಹ ಸಂದರ್ಭದಲ್ಲಿ ಅಂತಹ ಅನಾಹುತಗಳು ಮರುಕಳಿಸುವ ಸಾಧ್ಯತೆಗಳಿದ್ಯಾ? ಇದಕ್ಕಾಗಿ ಪ್ರೀ ಪ್ಲಾನ್ ನಡೀತಿದ್ಯಾ ದೇಶದಲ್ಲಿ?
ಒಂದೊಂದು ಪಕ್ಷದ ಒಬ್ಬೊಬ್ಬ ನಾಯಕರು ಕೊಡುತ್ತಿರುವ ಹೇಳಿಕೆಗಳು ನಿಜಕ್ಕೂ ಒಂದು ರೀತಿಯ ಆತಂಕಕ್ಕೆ ಕಾರಣವಾಗಿದೆ. ಇಡೀ ಭಾರತೀಯ ಭದ್ರತೆಗೆ ಒಂದು ಸವಾಲಿನ ವಿಚಾರ. ದೊಡ್ಡ ದೊಡ್ಡ ನಾಯಕರು ಸಮಾಗಮರಾಗ್ತಾರೆ, ಲಕ್ಷಾಂತರ ಸಂಖ್ಯೆಯ ಕೋಟ್ಯಾಂತರ ಸಂಖ್ಯೆಯ ಹಿಂದೂಗಳು ಆ ಒಂದು ಕಾರ್ಯಕ್ರಮಕ್ಕೆ ತೆರಳುವ ಸಾಧ್ಯತೆಗಳಿದೆ. ಬಹುತೇಕ ರೈಲ್ವೆಗಳಲ್ಲಿ ಅವತ್ತು ಹಿಂದೂ ಹಿಂದೂಗಳೇ ಅತಿ ಹೆಚ್ಚು ತಮ್ಮ ಆಸನವನ್ನ ಕಾಯ್ದಿರಿಸಿರ್ತಾರೆ. ಇಂತಹ ಸಂದರ್ಭದಲ್ಲಿ ಅಸ್ಸಾಂನ ಎಂಪಿ ಬದ್ರುದ್ದೀನ್ ಯಾಕಾಗಿ ಈ ಹೇಳಿಕೆಯನ್ನ ಕೊಟ್ರು? ಜನವರಿ ಇಪ್ಪತ್ತೆರಡರಂದು ರೈಲ್ ರೈಲಿನಲ್ಲಿ Muslim ಮಹಿಳೆಯರು ಪ್ರಯಾಣಿಸಬೇಡಿ ಅಂತ ಹೇಳಿದ್ರೆ ಆ ದಿನ ಯಾವುದಾದರೂ ಅನಾಹುತ ಜರುಗುತ್ತಾ? ಪ್ರೀ ಪ್ಲಾನ್ ಏನಾದ್ರೂ ನಡೆದಿದ್ಯಾ? ಇದರ ಮುನ್ನೆಚ್ಚರಿಕೆಯಾಗಿ ಬದ್ರುದ್ದೀನ್ ಇಂತಹ ಹೇಳಿಕೆಯನ್ನ ಕೊಟ್ರ? ಹಾಗೆ ಬಿ ಕೆ ಹರಿಪ್ರಸಾದ್ ಸಹ ಈ ಹಿಂದೆ ಹೇಳಿಕೆ ಕೊಟ್ಟಿದ್ರು. ಇತ್ತೀಚಿನ ಕೆಲವೇ ಕೆಲವು ದಿನಗಳ ಹಿಂದೆ ಬಿ ಕೆ ಹರಿಪ್ರಸಾದ್ ಹೇಳಿದ್ರು, ಬಿಜೆಪಿ ಗೌಪ್ಯ ಸಭೆಗಳನ್ನ ನಡೆಸ್ತಾ ಇದೆ, ಗೋಧ್ರಾ ಹತ್ಯಾಕಾಂಡ ಮರುಕಳಿಸಬಹುದು ಅಂತ ಬಿ ಕೆ ಹರಿಪ್ರಸಾದ್ ಎಚ್ಚರಿಕೆ ಕೊಟ್ಟ ಬೆನ್ನಲ್ಲೇ ಅಸ್ಸಾಂನ ಏನು ಬದ್ರುದ್ದೀನ್ ಎಂಪಿ ಅಸ್ಸಾಂ ಎಂಪಿ ಬದ್ರುದ್ದೀನ್ ಅಜ್ಮಲ್ ಸಹ ಇದೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಒಂದ್ ಕಡೆ ಇಡೀ ದೇಶದಲ್ಲಿ ಶ್ರೀರಾಮನ ಭವ್ಯ ಮಂದಿರ ಉದ್ಘಾಟನೆ ಆಗ್ತಾ ಇದೆ ಅಂತೇಳಿ ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆ ಅಭಿಯಾನವನ್ನ ನಡೆಸಲಾಗ್ತಾ ಇದೆ. ಹಲವು ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಈ ನಡುವೆ ಆತಂಕ ಕೂಡ ಇದೆ. ಯಾಕೆ ಅಂದ್ರೆ ಶ್ರೀರಾಮ ಮಂದಿರ ಉದ್ಘಾಟನಾ ಕಾರ್ಯ ನಾನು ಆಗ್ಲೇ ಹೇಳಿದ ಹಾಗೆ ಹಲವು ವರ್ಷಗಳ ಹೋರಾಟದ ಬಳಿಕ, ಹಿಂದೂ ಪರ ಮುಖಂಡರ ಹೋರಾಟದ ಬಳಿಕ ಈ ಒಂದು Rama Mandira, ಭವ್ಯವಾದ ಶ್ರೀರಾಮ ಮಂದಿರ ಉದ್ಘಾಟನೆ ಆಗ್ತಿರೋದು. ದೇಶದಲ್ಲಿ Ayodhya ವಿವಾದ ಬಹುತೇಕ ಮುಗೀತು ಅನ್ನುವ ಬೆನ್ನಲ್ಲೇ ಇದೀಗ ಈ ರೀತಿಯ ಆತಂಕಗಳು, ಎಚ್ಚರಿಕೆಗಳು ವ್ಯಕ್ತವಾಗ್ತಾ ಇರೋದು ನಿಜಕ್ಕೂ ಒಂದ್ ರೀತಿಯ ಇದಕ್ಕೆ ತಾರ್ಕಿಕ ಅಂತ್ಯ Rama Mandira ಉದ್ಘಾಟನೆ ಆದ ನಂತರವೂ ಸಿಗುವುದಿಲ್ಲವೇನೋ ಅನ್ನೋ ಅನುಮಾನಗಳು ಕಾಡತೊಡಗಿವೆ. ಭಾರತೀಯ ಭದ್ರತೆಗೆ ಭಾರಿ ಒಂದು ದೊಡ್ಡ ಸವಾಲು. ಈ ಸವಾಲನ್ನ ಹೇಗೆ ಮೆಟ್ಟಿ ನಿಲ್ಲುತ್ತೆ ನಮ್ಮ ಇಂಟೆಲಿಜೆನ್ಸ್ ಹಾಗೆ ಭದ್ರತಾ ಪಡೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗಿದೆ. ಯಾಕಂದ್ರೆ ಎಚ್ಚರಿಕೆಗಳು ನಮ್ಮ ದೇಶದಲ್ಲಿರುವ ರಾಜಕಾರಣಿಗಳೇ ನೀಡ್ತಾ ಇದ್ದಾರೆ. ಹಳೆಯ ಘಟನೆಗಳು ಮರುಕಳಿಸ್ಬೋದು ಅಂತಾರೆ, ಇನ್ನು ಕೆಲವರು ಮುಂದೆ ಬರುವಂತ ಲೋಕಸಭೆ ಚುನಾವಣೆಗೆ ಇದು ರಾಜಕೀಯ ದಾಳವಾಗ್ಬೋದು, ಈ ರೀತಿ ಇತ್ಯಾದಿ ಮಾತುಗಳು ಕೇಳಿ ಬರ್ತಿರೋ ಬೆನ್ನಲ್ಲೇ ಸಹಜವಾಗಿ ಜನರಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. Ayodhya ವಿವಾದಕ್ಕೆ ತಾರ್ಕಿಕ ಅಂತ್ಯ ಸಿಕ್ತು, ಭವ್ಯ Rama Mandira ಉದ್ಘಾಟನೆ ಆಯ್ತು ಅನ್ನೋ ಬೆನ್ನಲ್ಲೇ ಗೋಧ್ರಾ ಹತ್ಯಾಕಾಂಡ ಮರುಕಳಿಸುತ್ತೆ, Muslim ಮಹಿಳೆಯರು ರೈಲಿನಲ್ಲಿ ಪ್ರಯಾಣಿಸಬೇಡಿ ಇಪ್ಪತ್ತೆರಡನೇ ತಾರೀಕು, ಇಂತಹ ಹೇಳಿಕೆಗಳು ಸಹಜವಾಗಿ ಜನರಲ್ಲಿ ಆತಂಕವನ್ನ ಮೂಡಿಸಿದೆ. ಹೀಗಾಗಿ ಜನವರಿ ಇಪ್ಪತ್ತೆರಡರಂದು ನಡೆಯುವಂತಹ ಕಾರ್ಯಕ್ರಮ ಬಹಳ ಕುತೂಹಲವನ್ನ ಕೆರಳಿಸಿದೆ.
ಇಡೀ ದೇಶದಲ್ಲಿ ಒಂದು ರೀತಿಯ ಹದ್ದಿನ ಗಣ್ಣನ್ನ ಇಡಲಾಗುತ್ತೆ. ಭಾರತೀಯ ಭದ್ರತಾ ಪಡೆಗೆ ಒಂದು ದೊಡ್ಡ ಸವಾಲೇ ಸರಿ ಅಂತ ಹೇಳ್ಬೋದು. ಈ ಸವಾಲನ್ನ ಹೇಗೆ ಮೆಟ್ಟಿ ನಿಲ್ಲುತ್ತೆ? ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ಶಾಂತಿಯುತವಾಗಿ ನಡೆಯುತ್ತಾ, ದೇಶದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಈ ಒಂದು ಭವ್ಯ Rama Mandira ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತಾ, ವಿಶ್ವಕ್ಕೆ ಭದ್ರತಾ, ನಮ್ಮ ದೇಶದ ಭದ್ರತಾ ವ್ಯವಸ್ಥೆ ಹೇಗಿದೆ, ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದನ್ನ ಇಡೀ ದೇ ಇಡೀ ವಿಶ್ವಕ್ಕೆ ತೋರಿಸಿಕೊಡುತ್ತಾ, ಇವೆಲ್ಲವನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ.